ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಗಲಿಲ್ಲ ಹುಡುಗಿ ನಂಗ ಪೂರ. ಕುಡಿಯಾಕ ಬನ್ನಿ ನಮ್ಮ ಊರಾಗ, ಇದೇ ಕುಡಿಯಾಕ ಬನ್ನಿ ನಮ್ಮ ಊರಾಗ, ಇದೇ
ಬನ್ನಿ ಬನ್ನಿ ನನ್ನ ಪ್ರೀತಿಯ ರೈತ ಬಂಧುಗಳೇ, ಇದು ನಮ್ಮ ಕಂಪ್ನಿ ಬೀಜಗಳ ಪ್ರಚಾರ. ನಮ್ಮ ಬೀಜಗಳು ಕರ್ನಾಟಕದ ಎಲ್ಲಾ ಜಿಲ್ಲೆ ಜಿಲ್ಲೆಗಳಲ್ಲಿ ಪ್ರಸಿದ್ಧವಾಗಿವೆ. ಬನ್ನಿ ಬನ್ನಿ, ಇವತ್ತೇ ಖರೀದಿಸಿ. ನಮ್ಮ ಬೀಜದ ಹೆಸರು ಡಿಂಗ್ ಡಾಂಗ್ ಅಂತ.
ಮಸ್ತೈತಿ ಬಾದಾಮಿ ಪೀಸ ಕೊಡಲಾರೆ ಬಿಡುದಿಲ್ಲ ಕಿಸ್ಸ. ಮಸ್ತೈತಿ ಬಾದಾಮಿ ಪೀಸ ಕೊಡಲಾರೆ ಬಿಡುದಿಲ್ಲ ಕಿಸ್ಸ. ಹಂಸನೂರ ಹುಡುಗಿನಿ ಹಂಸದಂತ ನಡಗಿನಿ, ಹಂಸನೂರ ಹುಡುಗಿನಿ ಹಂಸದಂತ ನಡಗಿನಿ, ಜಗ್ಗಲ್ಲ ಹುಡುಗಿ. ಹಂಸನೂರ ಹುಡುಗಿನಿ ಹಂಸದಂತ ನಡಗಿನಿ, ಜಗ್ಗಲ್ಲ ಹುಡುಗಿ. ಮಸ್ತೈತಿ ಬಾದಾಮಿ ಪೀಸ ಕೊಡಲಾರೆ ಬಿಡುದಿಲ್ಲ ಕಿಸ್ಸ.
ಬಂದ್ರ ಮಾಮನ ಬುಲೆಟ ಗಾಡಿ ಕೆಳ ಪಟ್ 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 ಪಟ ಗಾಡಿ ಪಟ್ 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 ಪಟ ಗಾಡಿ ಪಟ್ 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 ಪಟ. ಮುಂದೆ ಬಂದ ಮಾವರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮತ್ತಾಗ ಅಕ್ಕೈತಿ ದಟ್ಟ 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 ದಟ್ಟ, ಮತ್ತಾಗ ಅಕ್ಕೈತಿ ದಟ್ಟ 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 ದಟ್ಟ. ಮಾಮ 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 ಬುಲೆಟ ಮಾಮ, ಮಾವ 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 ಬುಲೆಟ ಮಾಮ.
ಗಡ್ಬಡ ಬಾರ ಬಾರಲ ಪೋರಿ ಆಡಲ ತಿರುಪಾನಿ, ಗಡ್ಬಡ ಬಾರ ಬಾರಲ ಪೋರಿ ಆಡಲ ತಿರುಪಾನಿ, ಆಡಲ ತಿರುಪಾನಿ ಹುಡುಗಿ ಹರ್ತದೆ ನನ್ನ ಚಿಮಣಿ, ಆಡಲ ತಿರುಪಾನಿ ಹುಡುಗಿ ಹರ್ತದೆ ನನ್ನ ಚಿಮಣಿ.
ನಡುವೂರಾಗ ಕಡದರ ಕಡಲಿ ತರತುತ್ತ ಬಿಡುವುದಿಲ್ಲ, ಜಾತಿ ಮಗಳಲ್ಲ, ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ತಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ತಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಮಗಳಲ್ಲ.
ಕಲಿಬಿಲಿ ಬೋರಿ ವೈಯಾರಿ ಬಾದಾಮಿ ಬಣ್ಣದ ಗಜಗೋರಿ, ಹಚ್ಚೀದಿ ಗಮ ಗಮ ಕಸ್ತೂರಿ, ಹರಿದಿದ್ದ ಹುಡುಗಿ ನಿನ್ನ ತಂಬೂರಿ. ಜಂತರ್ ಮಂತರ್ ಜಾದು ಮಾಡಿದಿ, ಗುಳ್ಳವನಂತ ಗುಗ್ರಿ ಬಿಡಿಸಿದಿ. ಜಂತರ್ ಮಂತರ್ ಜಂತರ್ ಮಂತರ್ ಜಂತರ್ ಮಂತರ್ ಜಂತರ್ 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 ಮಂತರ್ ಜಾದು ಮಾಡಿದಿ, ಗುಳ್ಳವನಂತ ಗುಗ್ರಿ ಬಿಡಿಸಿದಿ. ಕಲಿಬಿಲಿ ಬೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೋರಿ.
ತಡಿ ಮಾತ್ರ ಮ್ಯಾಕ ಬಾರ. ತಂಡಿ ತಂಡಿ ಹವದಾಗ ಕಿಂಡಿ ಚಕ್ಕೆ ಚಂಪರ ಮಡಿಸಿದ ಸಣ್ಣ. ತಂಡಿ ತಂಡಿ ಹವದಾಗ ಕಿಂಡಿ ಚಕ್ಕೆ ಚಂಪರ ಮಡಿಸಿದ ಸಣ್ಣ. ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದೆ ಟೆನ್ಷನ್ನ. ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದೆ ಟೆನ್ಷನ್ನ.
ಮೂರು ಬಟ್ಟಿನಾಗ ಮಗುಲ ತೋರಿಸಲ ಮುಗುಲಿ ಮೋತಾಟಿ, ಬಾದಾಮಿ ವಿನಾರ ಅಂತಾಕಿ. ಮೂರು ಬಟ್ಟಿನಾಗ ಮುಗುಲ ತೋರಿಸಲ ಮುಗುಲಿ ಮೋತಾಟಿ, ಬಾದಾಮಿ ರೇಖಾನಂತಾಕಿ. ಎಳ್ಯ ಕುಂತ ಕುಣಸಿದಿ ಕೊಲ್ಲ ಮಾರಿ ಮ್ಯಾಲ ರಸ ರಸಗಲ್ಲ, ತಲಿಯ ಕೆಡಿಸಾಳ ಹುಡುಗರ ತಲಿಯ ಕೆಡಿಸಾಳ, ತಲಿಯ ಕೆಡಿಸಾಳ ಹುಡುಗರ ತಲಿಯ ಕೆಡಿಸಾಳ.
ಕುಡುಚಿನ ಮಲಗಿ ಗೋಕರ್ಣ ತಾಲೂಕ ಬೆಲ್ಲದಿಂದ ನೆನಪಿಲ್ಲ. ಗೋಕರ್ಣ ಕರದಂಡ ಬೆಲ್ಲಗವ ಕುಂತ ತಿನ್ನದಿಂದ ನೆನಪಿಲ್ಲ. ವಿನಾಯಕ ಪಾಸ್ಪುಡ ಚೂರು ರಸನ ಕುಡುಚಿನ ನೆನಪಿಲ್ಲ. ಹುಕ್ಕೇರಿ ಸರ್ಕಲ ಪಾನಿಪುರಿ ಬೇಲ್ಪುರಿ ತಿನ್ನದಿಂದ ನೆನಪಿಲ್ಲ. ತಿನ್ನದ ನೆಲ್ಲ ಹೊಸದೇ ನನ್ನ ತಿಳ್ಕೊಬೇಡ ನನ್ನ ಗೆಳೆಯ. ಕೇಳ ಹುಡುಗ ನೆಲದಿಂದ ನೆಲವ ಏನಿಲ್ಲ ನನ್ನ ಇಲ್ಲ. ಹತ್ತೂರ ಹನುಮಪ್ಪನ ಬಿಟ್ಟು ಕುಂತ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ ಕಣ್ಮುಂದ ನೀ ಬರಬ್ಯಾಡಿ, ಬಾಳ ಚಂದ ಜೀವನ ಮಾಡ್ತೀನಿ ಅಳಗಾಲ ಹಿಡಿಬ್ಯಾಡಿ. ಬಾಳ ಚಂದ ಜೀವನ ಮಾಡ್ತೀನಿ ಅಳಗಾಲ ಹಿಡಿಬ್ಯಾಡಿ.
ಅಲ್ಲ ಮಾವ, ಏನ್ ಪಾಯಿಂಟ್ ಛಾತಿ ಒಟ್ಟ ಏನ್ ಒಟ್ಟು ಫೀಲಿಂಗ್ಸ್ ಐತಲ್ಲ, ಯಾಕ ಲವರ್ ಕೈಕತಾನ?
ಎಲ್ಲಿ ಮಾಡಿ ಮನಿ?
ಆ ಇಲ್ಲೇ ಸ್ಟೇಜ್ ಇಂದ ಮಾಡೀನಿ ಬಾ. ಎಲ್ಲಿಗೆ? ಎಲ್ಲಿ ಎಲ್ಲಿ ನಡಿ ನಡಿ. ಹತ್ತೇಕೆ ತಂಡಿ ಬಿಸಿಲಿನ ಗುಂಡಿ, ಬಾಯಾಗ ಇಡತನ ಉಂಡಿ.
ಏನ ಹುಡುಗ ನಿನ್ನ ತಿಂಡಿ ಅಕೈತಿ ತಂದಿ ಬಿಟ್ಟ ನಿನ್ನ ಗುಂಡಿ ಬಾಯಾಗ ಇಡತೇನ ಉಂಡಿ. ಏನ ಹುಡುಗ ನಿನ್ನ ತಿಂಡಿ. ಅಲ್ಲ ಮಾವ, ಏ ಮಾವ, ನಿಂದ ಹೇಳಂಗಿಲ್ಲೇನ? ಏ ಏನಂತ ಮಾಡ್ರಿ ಮತ್ ನೀವು? ಬಾಯ್ ಮಗ ಯಾ ಬಾಳ ತಿಂದ್ಯಾ ಮಕ್ಕೊಂಡ ತಿಂದೆಲ್ಲ.
ಸಂಗೀತ ಗೊತ್ತೇನ್ರಿ?
ಬೇಡ.
ಹಾ, ಯಾ ಸಂಗೀತ ಐತಿ ಗೊತ್ತಲಾಯ್ತು ನಮ್ ತಂಗಿದ. ಅಲ್ಲ, ನಿಮ್ಮ ಮಾವಳೇನು ಹುರ್ಪಾಯ್ತು ಬಿಡಿ ಊರಾಗ ಊರಿಗೆ. ಚೀ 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 ಚೀ. ಆದ್ರ್ಯಾ ಅದಾರ ನೋಡ ದೋಸ್ತ. ಏಯ್ ತಮ್ಮ, ಯಾರು ನೀನು? ಹಿಂಗ್ಯಾಕ ನಡು ಬೀದ್ಯಾಗ ನಿಂತ ಒಂದ್ ಸೌನ ಒದರಾಕತ್ತಿಲ್ಲ? ಅದು ಹೋಗಿ ಹೋಗಿ ಸುಡು ಸುಡು ಮಟ್ಟ ಮಟ್ಟ ಬಿಸಿಲ್ನ್ಯಾಗ. ಅಲ್ಲ ತಮ್ಮ, ಸ್ವಲ್ಪ ಸ್ವಲ್ಪ ನಿಂತು ಒದ್ರ ತಮ್ಮ.
ಬರ್ರಿ ಬರ್ರಿ, ನಾವ್ ಅದ್ರದ್ದು ನಿಮಗ ಅರ್ಥ ಆಗಿರ್ಬೇಕಲ್ಲ, ಯಾಕೆ ಒದರಾಕತ್ತೆ ತಿಳಿದಿರ್ಬೇಕು ನಿಮಗ. ಆದ್ರೆ ಏನು ನೋಡಾಕ ಟೀಪ್ ಟಾಪ್ ಆಗಿ ಕಾಣಕತ್ತೀರಿ, ಒಬ್ಬಂಟಿ ಇದ್ದಂಗ ಕಾಣ್ತೀರಿ. ನೋಡ್ರಿ, ಇದು ಪಬ್ಲಿಕ್ ರಸ್ತಾ. ನಾವು ಅದ್ರದ್ದು ನಿಮ್ಗೆ ಏನು ತ್ರಾಸ ಆಗ್ತತೇನ?
ನನಗ್ ತ್ರಾಸ ಆಗಂಗಿಲ್ಲ. ಇಂಥ ಪಬ್ಲಿಕ್ನ್ಯಾಗ ಒದರ್ಬೇಕಾದ್ರೆ ಪಂಚಾಯತಿ ಪರ್ಮಿಷನ್ ತಗೋಬೇಕ. ಅದು ಗೊತ್ತೈತೆ ನಿನಗ? ಅದು ದಾರ್ಯಾಗ ಹೆಂತವ್ರು ಬರ್ತಾರ, ಹೆಂತಿತ್ತಾರ ಬರ್ತಾರ, ಕೆರಿಯರ್ ಬರ್ತಾರ, ಅವ್ರಿಗೆ ಮರ್ಯಾದೆ ಕೊಡ್ಬೇಕ, ತಿಳಿತೇನು? ಅಲ್ಲ, ನೀನು ನೋಡಾಕ ಸುಧಾರ್ಸ ತಳ್ಳಿ ಹೆಂಗ ಕಾಣ್ತಿ. ಅಲ್ಲ, ಹಿರಿಯರ್ ಕೊಡು ಮರ್ಯಾದೆ ಇದೆ ಏನ?
ಅಲ್ರಿ, ನೋಡ್ಲಾಕ ಹಿಂಗ್ ಕಾಣ್ಲಾಕತ್ತೀರಿ, ನೀವು ಬಾಯಿ ಬಾಳ ಬಿಡುದು ನೋಡಿದ್ರ.
ಹಾ,
ಅಲ್ರಿ, ನಮ್ಮ ಫ್ಯಾಕ್ಟ್ರಿ ಬಂಗ ಹೋದ್ರ ಭೌ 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 ಅಂತ ಹೋದ್ರಾಕತ್ತೀರಿ.
ಅಲ್ಲ ಅಲ್ಲ, ಹಾ,
ಮುಂಜಾನೆ ಎದ್ದು ಕೂಡಲೇ ನಿಮ್ಗೆ ಏನಿಲ್ಲ ಜಗಳ ಗಿಗಳ ಸಿಕ್ಕೈತೇನಿಲ್ಲ? ಇಲ್ಲ ಮನಸ್ಸಿನಾಗ ಏನಾರೇ ಅನಿಸ್ತೈತನು?
ಓಯ್
ಒಂದೇ ಒಂದರ ಒದರೇ ಒದರಾಕತ್ತೀರಿ, ನಾವು ಸುಮ್ಮಿದೀವ ನನ್ನ.
ಯಪ್ಪ, ನೀ ಸುಮ್ದಿ ನನ್ನ ರಾಜ್ಕುಮಾರ ಎಲ್ಲ ಸುಮ್ಮಿದ್ರ ನುಂಗಿ ನೀರ ಕುಡ್ದ್ ಬಿಡ್ತಿ. ಏನಾಗ್ತದೆ ನಂಗೆ ಗೊತ್ತಿಲ್ಲ.
ಏ
ಏನ ಬಾಳ್ ಜಿಂದಾಡತ್ತಿ ಯಾವಾಗಿಂತ ನೋಡಾಕತ್ತ ನಾನು. ಅಲ್ಲ, ಏನಂತತಿ ನಿನ್ನ ಜೀವ? ಹೌದು, ಮನ್ಯಾಗ ಹೇಳ ಬಂದಿಲ್ಲ, ಬರೋ ಮುಂದೆ ಮತ್ತ. ಏಯ್ ತೋರ್ ತೋರ್ ಬೇರೆ ರಸ್ತೆ ತೋರ್.
ಅಲ್ರಿ, ನಮ್ಮ ಪಾಡಿಗೆ ನಾವು ಬೀಜದ ವ್ಯಾಪಾರ ಮಾಡ್ಕೊಂಡ್ ನಾವು ನಿಂತೀವಿ. ನೀವು ಬಂದವ್ರೆ ಒಂದೇ ಸಮನೆ ಹಿಂಗ ಮಾತಾಡಕತ್ತೀರಿ. ನನಗ ಎಲ್ಲಾರು ಸರಿ ಹೋ ಅಣ್ಣ, ಸರಿ ಹೋ ತಮ್ಮ, ಸರಿ ಹೋ ಮಾವ ಅಂತ ಮಾತಾಡ್ತಾರ.
ಏನ ಅವ್ರ ತಮ್ಮ ಏನ ಅಂತಾರ, ನಾ ಏನ್ ಅನ್ಬೇಕು? ಮಾಮ ಅನ್ಬೇಕಂದ.
ಯಾವ್ದು ಬರ್ತದನ್ರಿ ಅಂತ ನನಗ ದಂಡಿ ನಿಂತು ಮಾತಾಡತ್ ಹೇಳ್ತಾರ. ಅಂತದ್ರಾಗ ನೀವು ನನಗ ಹಿಂಗ ಮಾತಾಡಕತ್ತೀರಿ, ನನ್ನ ಕಡೆನೂ ಮುಖ ಮುಖ ಕೊಟ್ಟು ಮಾತಾಡಲಾಗಿರಿ, ಹಿಂಬರಿಕ್ ನಿಂತು ಮಾತಾಡ್ತೀರಿ. ಏನ್ ಅನಿಸ್ತದ? ಈ ಕಡೆ ನೋಡಿ ಮಾತಾಡಕ್ ಬರಲ್ಲ ನಿಮಗ?
ಅಲ್ಲ ತಮ್ಮ, ಏನ್ ಅದ್ ನೀನ್ ವಿಚಾರ ಮಾಡ್ಕೋ ಅಂತ ಮಾತಾಡತ್ತಿ? ಏನ್ ಅದ್ ನಿನ್ ಸಮಾಚಾರ?
ನಮ್ಮದೇನು ಸಮಾಚಾರ, ನಿಮ್ಮದೇ ಸಮಾಚಾರ ಈ ಕಡೆ ನೋಡಿ ಮಾತಾಡೋದು ನಾವು ಅಗಳ ತುಟ್ಟ ಹೇಳೇ ಹೇಳಕತ್ತೀವಿ, ಬರೀ ಆ ಕಡೆ ನೋಡಿ ಮಾತಾಡ್ತೀನಿ.
ಅಲ್ಲ ಗೋಪಿ, ಯಾವಾಗಿಂದ ಶುರು ಆಗೈತಿ ನಿನಗೆ ಬೀಜದ ರೋಗ ಅಂತೀನಿ ನಾನು.
ಅದೊಂದು ಕತಿಯಾದ ಗಂಗಾ, ಹೇಳ್ತೀನಿ ಕೇಳು.
ಏನದು ಹೇಳ, ಪೂಚ ಪೂಚ.
ಕೇಳ್ತ್ಯಾ? ಕೇಳಕ್ ಮನಸದ?
ಹಾ, ಮನಸ್ಸೈತಿ ಹೇಳ ಹೇಳ.
ನಮ್ಮ ಅಪ್ಪಗ ನಾ ಒಬ್ಬನೇ ಮಗ,
ನೀವೊಬ್ಬ ಮಗ ಅದಕ್ಕೆ ನೀ ಹಾಳ
ಒಬ್ಬನೇ ಮಗ. ಸಿಕ್ಕಾಪಟ್ಟಿನೂ ಸಾಲಿ ಕಲಿತೆ, ಒಬ್ಬನೇ ಮಗ ಅಂತ ನಮ್ಮ ಅಪ್ಪ ಚಂದ ಸಾಲಿ ಕಲಿಸ್ದ. ನಾವು ಕಲಿತೆ ಒಂಜರ ಅರ್ಧ ಮರ್ಧ ಆ ಕಡೆ ಈ ಕಡೆ ಸಂಧ್ಯಾಗ ಹಾಯ್ದು ಚಂದಾಗಿ ಸಾಲಿ ಕಲ್ತ್ರು ನಮ್ಮ ಹಣೆ ಬರ್ರಕ್ಕೆ ಒಂದು ನೌಕರಿನೂ ಆಗಲಿಲ್ಲ. ಮುಂದೆ ಏನು ಮಾಡುದು? ನಮ್ಮೂರು ಲಕ್ಷ್ಮೀ ಜಾತ್ರೆ ಬಂತು. ಲಕ್ಷ್ಮೀ ಜಾತ್ರೆ ಬರೋಣ ನಮ್ಮೂರು ಹುಡುಗರೆಲ್ಲ ಸೇರಿ ನಾಟಕ ಮಾಡಿದ್ರ. ಆ ನಾಟಕದಾಗ ಒಂದೇ ಒಂದು ಪಾತ್ರ ಕಂಬಿತ್ತು, ಅದು ನನ್ನ ಸಲಿಂದ ಇಟ್ಟಿದ್ರ ಅನಿಸ್ತದ.
ಒಟ್ಟ ಬ ಹಂಗಲ್ಲ.
ಕರೆದು ಏನ್ ಮಾಡಿದ್ರು ಅಂದ್ರೆ ಪಾರ್ಟಿ ಕರ್ಕೊಂಡು ಹೋದ್ರು.
ಹಾ, ಕರೆದ್ರ
ನಾನು ಹೋದೆ.
ಎಲ್ಲಾರು ಮಾಡ್ಯಾರ, ಟ್ಯೂನ್ ಮಾಡ್ಯಾನ್ರಿ, ಹೌದಲ್ಲ?
ಹ್ಮ್ ಹೋಗೋದ್ರಾಗ ಏನದ, ಅವನವನು ಪಾ ಪಾರ್ಟ್ ಮಾಡೋದು ಒಂದು ಪಾತ್ರ ಕೊಟ್ರು. ಅದ್ರೊಳಗೆ ನಾನು ಸಿಗರೇಟ್ ಸೇದೋದು, ಬೆಂಕಿ ಹಚ್ಚೋದು,
ಅದಕ್ಕ ಹಂಗಾಗಿ ಅವತ್ತು ಹುಟ್ಟಿ ನೀನು ಕರ್ಗ.
ಮತ್ತ ಹುಡುಗಿಯರಿಗೆ ಮಾತ್ರ ರೇಗಿಸೋದು, ಬರೇ ಇದೇ ಆಗಿತ್ತು ನಂದು.
ಅಯ್ಯಯ್ಯ, ಆರಿಂದ ತಗೊಂಡ್ ಹೋಗಿಲ್ಲ.
ಅವನವನು ನಮ್ಮ ಅಪ್ಪ ಮಗ ನಾಟಕ ಮಾಡಿನ ಭಾಳ ದಿನಕ್ಕಂತೇಳಿ ತಂದು ಟೇಬಿಲ್ ಮುಂದೆ ಕೂತಾರ. ನಾನ್ ನೋಡ್ತೀನಿ, ಅವನು ಅವನು ಒಂದು ಗ್ಲಾಸ್ನಾಗ ಅರ್ಧ ಥಮ್ಸಪ್ ಹಾಕಿನಿ. ಅದನ್ನೇ ನಮ್ಮಪ್ಪ ದಾರು ತಿಳ್ಕೊಂಡನ. ನಾಟಕ ಮುಗಿಸಿ ಮನಿಗೆ ಹೋಗೋದ್ರೊಳಗ ಬಾರಪ್ಪ ಮಗನ ಕಂಠೀರವ ಅಂತೇಳಿ ಮನ್ಯಾಗ ಕರೆನ ಹೊಡಿ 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 ಹೊಡೆದಾಗ ಹಂಗ ಹೊಡೆದ ಸಿಂದ್ರ ಮನಿ ಬಿಟ್ಟೆ ಹೊರಗೆ ಹಾಕದ. ನಾನು ಅಲ್ಲೇ ಕುಡ್ದತ್ತೆ ಹಿಂಗೆ ತಿರ್ಗಾಡ್ಕೊಂಡು ಹೊಂಟೀನಿ.
ಅದಕ್ಕ ನಾಟಕದಕ್ಕಿ ಬೆನ್ ಹತ್ತಿ ಹಿಂಗ ತಿಂದ ಮಂಗೆ ಆಗಿ ಟಿ ಬಿ ಕೆ ಬೀಜದ ಕಂಪ್ನಿ ಒಳಗ ನೌಕರಿ ಮಾಡಾಕತಿ ಅಂದಂಗಾಯ್ತು. ಅಲ್ಲ ಏನ ಟಿ ಬಿ ಕೆ ಅಂದ್ರ ಇದ್ಯಾವ್ದು ಹೆಸರ ಅಂತೀನಿ.
ಟಿ ಬಿ ಕೆ ಕಂಪನಿ ಹೇಳೋದರೆ ಕೇಳು. ಆ ಕಂಪನಿ ಹೋಗೋಕಿನ ಮೊದಲು ಒಂದು ಆಗ್ಯದ. ನಾನು ಏನು ಮಾಡಿದೆ, ನನ್ನ ಜೋಡಿ ಪಾಠ ಮಾಡ್ದಕ್ಕಿ ಮನಿ ಕಡೆ ಬೆನ್ನ ಹತ್ತಿ ಹೋದೆ. ಹೋಗೋದ್ರಾಗ ಆಕಿನ ಜೋಡಿ ಪಾಠ ಮಾಡ್ಕೋತ ಬೆನ್ನ ಹತ್ತಿ ಬಂದು ಬಂದಿನೇ ಭಾಳ ಮಂದ್ಯಾರ ಅಲ್ಲಿ. ಅಬ್ಬ ಸೀರೆ ತೊಳಿತಾನ, ಒಬ್ಬ ಜಂಪರ್ ತೊಳಿತಾನ, ಒಬ್ಬ ಬಾಡಿ ಮಸಾಜ್ ಮಾಡ್ಲಕತ್ತಾನ, ಇನ್ನು ಯಾರ್ಯಾರು ಎಲ್ಲೆಲ್ಲಿ ಏನೇನೇನೇನೋ ಮಾಡ್ಲಕತ್ತಾರ.
ಮುಂದೇನಾಯ್ತು?
ಹೋಗಿ ಇದ್ರಾಗ ಯಾವ್ದಾರ ಒಂದ್ ನನಗೈತಿ ಹತ್ತು ಹತ್ತು ಗ್ಯಾರಂಟಿನೇ ಆಯ್ತಲ್ಲಿ.
ಯವ್ವ, ಮತ್ತೇನಾಯ್ತ?
ಸೀದಾ ಅವನು ಅವನು ಇದು ಬಾಳದೇ ಬೇಡ ಅಂತೇಳಿ ಸೀದಾ ಟಿ ಬಿ ಕಿ ಕಂಪನಿ ನೌಕರಿ ಮಾಡಿ ಇಲ್ಲಿ ಬಂದು ಮುಂದೆ ನಿಂತೀನಿ.
ಯವ್ವ, ಮತ್ ಮುಂದೇನಾಗ್ಲ?
ಮುಂದೆ ಎಲ್ಲೇನಾದ
ಅದಕ್ಕ ಅಂತೀನಿ ನಾನು, ಆ ಟಿ ಬಿ ಕೆ ಬೀಜದ ಕಂಪ್ನಿ ಒಳಗ ನೌಕರಿ ಮಾಡಿ ಹಿಂಗ ತಿಂದ ಮಂಗ್ಯಾಗಿ ಹಾಳಾಗ್ ಹೊಂಟಿನಿ.
ಅದಕ್ಕೆ ಕೇಳಕ
ಹಾ, ನಿನ್ನ ಮಾ ಅಲ್ಬಿಡ ಸಾದ್ರ ಸಚಿಯ ಏನ ಮಾವನ ಮಗಳ ಏನ ಅಕ್ಕನ ಮಗಳತ್ತೇನ?
ನೀ ಏನ್ ನಮ್ಮ ಕಂಪನಿ ಡೈರೆಕ್ಟರ್ ಏನು? ಇಲ್ಲ ನನ್ನ ಸ್ವಾದರ ಸಸಿಯೋ, ಇಲ್ಲ ಏನು ನನ್ನ ಜೋಡಿ ಬರ್ತೀಯ? ಬೀಜ ಮಾತು ಕೇಳು.
ಯಾಕ ನಿನ್ ಜೋಡಿ ನಾ ಯಾಕೆ ಬರ್ಬೇಕು?
ಇಲ್ಲ ಮತ್ತೆ ಟಿ ಪಿ ಕೆ ಕಂಪ್ನಿ ಕೇಳಕತ್ತಿದಿ, ಅದಕ್ಕೆ ಹೇಳ್ದೆ ನಾನು.
ಅವಯಪ್ಪ ಯಪ್ಪ, ನಾನು ನಿನ್ ಜೊತೆ ಬರಾಕಿದಿಲ್ಲ.
ಹಂಗ ಬಂದಂದ್ರೆ ಹೇಳು.
ಇಲ್ಲ, ಎಲ್ಲಾರು ಮಾವನ್ ನೋಡ್ಕೊಂಡು ಹೊಂಟು.
ಏ ನಾ ಇಲ್ಲ ನನ್ನ ಮಗಲಾಗ
ನೀ ಏನ್ ಮಾಡ್ದ? ಬ್ಯಾಡ.
ನೋಡು.
ಏನ ನಿನ್ನ ಬೀಜ ನಾ ತಗೋಬೇಕ?
ಹಾ,
ಬ್ಯಾಡಪ್ಪ ಯಪ್ಪ, ನಿನ್ನ ಬೀಜ ನಾ ತಗೊಳ್ಳೋದು ಬೇಡ. ನಾನ್ ಏ ಏ ತಡಿ ತಡಿ, ನಂದೈತಿ ಇನ್ನ ತಡಿ, ನನ್ ಮುಗಿಲ್ಲ ಆಮ್ಯಾಗ ನಿಂದು ಜಾಡ್ಸಕತ್ತೆ.
ಓಲದ ಬೇಡ ಬೇಡ. ಹಾ,
ಅಲ್ಲ, ಏ ನಾ ಯಾಕೆ ತನಗಾಗ್ಲಿ?
ತಣ್ಣಗಾಗಿರೇನ್ರಿ?
ಅಲ್ಲ, ನಿನ್ನ ಬೀಜ ನಾವ್ ಹಿಡಿಬೇಕ, ಆ ಬೀಜ ಎದುವ ಕೆದುವ ಬೆಳಿಬೇಕ. ಅವಾಗ ನಮ್ಮ ಅಪ್ಪ ನೋಡ ಯಾ ಬೀಜ ತರ್ತಾನ, ಯಾ ಬೀಜ ಬಿತ್ತತಾನ, ನಾವ್ ಅದ ಬೀಜನ ಬಿತ್ತುತ್ತೀವ.
ನಿಮ್ಮ ಅಪ್ಪಗೆ ಹೋಗಿ ಚಂದ ಹೇಳು, ಒಮ್ಮ ನನ್ನ ಬೀಜ ನಿನ್ನ ಭೂಮಿ ಒಳಗೆ ಬಿತ್ತಿಸ್ಕೊಂಡು ನೋಡು, ಆಮೇಲೆ ಬೆಳಿ ಹಂಗ ಬರ್ತೈತೆ ಅಂತ ನೀನೇ ಹೇಳ್ತಿ ನನಗ.
ಏನಂತ? ತಡಿ ತಡಿ, ಎಬ್ಸಾಕ ಬಂದ ನೋಡಕ್ತೆ ಒಂದ್ ಕೈ. ಏ ಬ್ಯಾಡ ಬೇಡ, ನನಗೀಗ ಹೊತ್ತು ಬಾಳ ಆಗೈತಿ, ನಾ ಬರ್ಲ ಹಂಗಾರ? ಏನಾರ ಮಾತಾಡೋ. ಆಯ್ತಲ್ಲ, ಬರ್ತೀನಿ ನೋಡ. ಅಲ್ಲ ಮಾಮ, ಇದ ಊರ್ನಾಗ ಒಂದ್ ಜಾಡಿಸ್ತೇನ ನಮ್ಮ ನಮ್ಮ ಅಲ್ಲ ನಮ್ಮ ಯಾಕಡೆ ನೀ ಮಾತಾಡ್ಬೇಡ ತಡಿ.
ಏನ್ ನೀವು ಅಂದ್ರೆ ಹೊಡಿದೆ ಮುಟ್ಟದೆ ಬೇಡ.
ಅಲ್ರಿ, ನಮ್ಮ ಮಾವ ಗೊತ್ತಾಗಲ್ಲ ಅಲ್ರಿ. ಮಾವ, ನಾ ಜಾಡ್ಸನ ಶುರು ಮಾಡಿ ಮತ್ತೆ ನಮ್ಮ ಹೆಸರ.
ಹಾ ಹೊಡಿ.
ನಡುವೂರಾಗ.